ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈ ಇಪ್ಪತ್ತೆಂಟರಂದು ಕಾಸರಗೋಡಿನಲ್ಲಿ ನಡೆದಂಥ ಒಂದು ಬಹಿರಂಗ ಸಭೆಯಲ್ಲಿ ಸಹಸ್ರಾರು ಜನರ ಸಮ್ಮುಖದಲ್ಲಿ, ಸಾರ್ವಜನಿಕರ ಸಮ್ಮುಖದಲ್ಲಿ, ತಮ್ಮ ಪಕ್ಷದ ಕಾರ್ಯಕರ್ತರ ಸಮ್ಮುಖದಲ್ಲಿ ನಾವು ಹಿಂದೂಗಳನ್ನು ದೇವಾಲಯಗಳ ಮುಂಭಾಗದಲ್ಲಿ ನೇತಾಕಿ ಜೀವಂತವಾಗಿ ಸುಟ್ಟಾಕ್ತೀವಿ ಅನ್ನೋ ಒಂದು ಭಯಾನಕವಾದಂಥ ಹೇಳಿಕೆಯನ್ನು ಬಹಿರಂಗ ಕೊಡ್ತಾರೆ. ರಾಹುಲ್ ಗಾಂಧಿ ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷ ಎಲ್ಲೆಲ್ಲಿ ಸ್ಪರ್ಧೆ ಮಾಡುತ್ತೆ ಅಲ್ಲೆಲ್ಲೂ ಎಸ್ ಡಿ ಪಿ ಐ ತಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಈ ಸಲ ಚುನಾವಣೆಯಲ್ಲಿ ಹಾಕಲಿಲ್ಲ ಅಂತಂದರೆ ಆ ಎಸ್ ಡಿ ಪಿ ಐ ಮತ್ತು ಪಿ ಎಫ್ ಐ ಜೊತೆಗೆ ರಾಹುಲ್ ಗಾಂಧಿ ಅವರು ಹೊಂದಿರತಕ್ಕಂಥ ಗಾಢವಾದ ನಂಟು ಹೇಗಿದೆ ಅಂತ ಹೇಳಿ ನಮಗೆ ಅರ್ಥ ಆಗ್ತದೆ. ಯಾತಕ್ಕೋಸ್ಕರ ಸಾವಿರದ ಒಂಬೈನೂರ ಎಪ್ ನಲವತ್ತೇಳರ ಆಗಸ್ಟ್ ಹದಿನಾರನೇ ತಾರೀಕು ಸ್ವಾತಂತ್ರ್ಯ ಬಂದ ಮಾರನೇ ದಿವಸ ಜವಾಹರ್ಲಾಲ್ ನೆಹರೂರವರು ತಮ್ಮ ವಂಶವೃಕ್ಷದ ಅಷ್ಟೋ ದಾಖಲೆಗಳನ್ನು ಸಂಪೂರ್ಣವಾಗಿ ನಾಶಪಡಿಸಿದ್ದೆ ಯಾತಕ್ಕೆ? ನಮಸ್ಕಾರ. ಇತ್ತೀಚೆಗೆ ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಮಾತನಾಡ್ತಾ, ಈ ದೇಶದ ಮತ್ತು ವಿಶ್ವಾದ್ಯಂತ ಇರ್ತಕ್ಕಂಥ ನೂರು ಕೋಟಿಗೂ ಹೆಚ್ಚು ಹಿಂದೂಗಳ ಮನಸ್ಸಿಗೆ ಘಾಸಿಯಾಗುವಂಥ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರುವಂಥ ವಿಷಯ.
और जो लोग अपने आप को हिंदू कहते हैं वो चौबीस घंटा हिंसा हिंसा हिंसा, नफरत नफरत नफरत, असत्य सत्य असत्य।
ಹಿಂದೂಗಳು ಅಂತ ಹೇಳ್ಕೊಳ್ಳೋರು ಹಿಂಸಾಚಾರದಲ್ಲಿ ತೊಡಗ್ತಾರೆ ಅನ್ನೋ ಒಂದು ಅಪ್ರಬುದ್ಧ ಮಾತನ್ನು ಮತ್ತು ಅಸತ್ಯವಾದಂಥ ಮಾತನ್ನು ಅವ್ರು ಹೇಳೋ ಮೂಲಕ ತಮ್ಮ ಮೈತ್ರಿಕೂಟದಲ್ಲಿರ್ತಕ್ಕಂಥ ಹಿಂದೂ ವಿರೋಧಿ ಪಕ್ಷಗಳ ನೇತಾರರ, ಕಾರ್ಯಕರ್ತರ ಮನಸ್ಸನ್ನು ಗೆಲ್ಲುವಂಥ ಒಂದು ಪ್ರಯತ್ನವನ್ನು, ಹಾಗೆ ಹಿಂದೂ ಸಮಾಜದ ಜನರಿಗೆ ಮನಸ್ಸಿಗೆ ಆಘಾತವನ್ನು ಉಂಟು ಮಾಡುವಂಥ ಹೇಳಿಕೆಯನ್ನು ಕೊಟ್ಟು ತಾನೇನೋ ಗನಂದಾರಿ ಕೆಲಸ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿ ಬೀಗ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಆದರೆ ವಾಸ್ತವವಾಗಿ ರಾಹುಲ್ ಗಾಂಧಿಯವರು ಅವರ ಆತ್ಮಸಾಕ್ಷಿಗೆ ತಕ್ಕನಾಗೆ, ಅವರ ಮನಸ್ಸಾಕ್ಷಿಗೆ ತಕ್ಕನಾಗೆ ಅವರು ಒಬ್ಬರೇ ಕೂತ್ಕೊಂಡು ಅವರ ಪಕ್ಷ ಮತ್ತು ಅವರು ನಡ್ಕೊಳ್ತಾ ಇರ್ತಕ್ಕಂಥ ಅವರ ನಡೆ ನುಡಿಗಳು, ಆಚಾರ ವಿಚಾರಗಳು, ಹಾಗೆ ಅವರ ನಲವತ್ತೆರಡು ಪಕ್ಷಗಳ ಮೈತ್ರಿಕೂಟ I N D I ಮೈತ್ರಿಕೂಟದ ಅವರ ಮಿತ್ರ ಪಕ್ಷಗಳ ಬಹುತೇಕ ಪಕ್ಷಗಳ ನಾಯಕರು ಹಿಂದೂಗಳ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಆಡ್ತಾ ಇರ್ತಕ್ಕಂಥ ಮಾತುಗಳು, ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಎಲ್ಲ ಅವರು ಒಂದು ಸಾರಿ ಅವಲೋಕನ ಮಾಡಿದ್ರೆ ಅವ್ರು ಹೇಳಿರ್ತಕ್ಕಂಥ ಮಾತುಗಳು ಎಷ್ಟು ವೈರುಧ್ಯವಾದಂಥದ್ದು ಅಂತ ಅವ್ರಿಗೆ ಅರ್ಥ ಆಗುತ್ತೆ. ಆದರೆ ಅವರು ಅಪ್ರಬುದ್ಧರಾಗಿರೋದ್ರಿಂದ ಅವರು ಆತ್ಮಾವಲೋಕನ ಮಾಡೋದಾಗಲಿ, ಅವರು ಆತ್ಮವಿಮರ್ಶೆ ಮಾಡ್ಕೊಳ್ಳೋದಾಗಲಿ ಮಾಡೋದಿಲ್ಲ ಅಂತ ನಾವೆಲ್ಲ ಅಂದ್ಕೊಂಡಿರ್ತಕ್ಕಂಥದ್ದು. ಈ I N D I ಮೈತ್ರಿಕೂಟದಲ್ಲಿರ್ತಕ್ಕಂಥ ನಲವತ್ತೆರಡು ಪಕ್ಷಗಳ ಪೈಕಿ ಒಂದು ಪ್ರಮುಖವಾಗಿರ್ತಕ್ಕಂಥ ಜಮಾಯತ್ ಉಲಾಮೆ ಹಿಂದ್, ಅದರ ಅಸ್ಸಾಂನ ರಾಜ್ಯಾಧ್ಯಕ್ಷ, ಈ ಹಿಂದೆ ಅದು All India United Democratic Front ಅಂತ ಏನಿತ್ತು ಅದರ ಸಂಸ್ಥಾಪಕ ಅಧ್ಯಕ್ಷ, ಪ್ರಸ್ತುತ ಜಮಾಯತ್ ಉಲಾಮ್ ಎ ಹಿಂದ್ ಅದರ ಅಸ್ಸಾಂ ರಾಜ್ಯದ ರಾಜ್ಯಾಧ್ಯಕ್ಷನಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರ ಆತ್ಮೀಯರು ಆಗಿರ್ತಕ್ಕಂಥ ಬದ್ರುದ್ದೀನ್ ಅಜ್ಮಲ್ ಅವರು ಹಿಂದೂಗಳ ಬಗ್ಗೆ ನೀಡ್ತಾ ಇರ್ತಕ್ಕಂಥ ಹೇಳಿಕೆಗಳು, ಹಿಂದೂಗಳ ವಿರುದ್ಧ ಅವರು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಯಾವ ಥರ ಇದೆ, ಎಲ್ಲ ಹಿಂದೂಗಳ ವಿರುದ್ಧ ಹಿಂಸಾತ್ಮಕ ಪ್ರತಿಭಟನೆಗೆ ಬಹಿರಂಗವಾಗಿ ಕರೆ ಕೊಟ್ಟಿರ್ತಕ್ಕಂಥ ಬದ್ರುದ್ದೀನ್ ಅಜ್ಮಲ್ ಅವ್ರನ್ನ ಇವ್ರ ಪಕ್ಕದಲ್ಲೇ ಕೂರಿಸ್ಕೊಳ್ತಾರೆ. ಅದಕ್ಕೆ ಅವರು ಆ ಬದ್ರುದ್ದೀನ್ ಅಜ್ಮಲ್ ಅವರ ಹಿಂಸಾತ್ಮಕವಾಗಿ ಹಿಂದೂಗಳ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ ಏನು ಹೇಳಿಕೆ ಕೊಡ್ತಾರೆ, ಅದಕ್ಕೆ ವಿರುದ್ಧ ಅದಕ್ಕೆ ಸಂಬಂಧಪಟ್ಟಾಗೆ ಈವರೆಗೆ ಒಂದೇ ಒಂದು ಅಕ್ಷರವನ್ನು ಕೂಡ ತುಟಿ ಬಿಚ್ಚಲಿಲ್ಲ. ಇನ್ನು ಕೇರಳ ಮೂಲದ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ನ ಐವರು ಸಂಸದರು ಕೇರಳ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈ ಇಪ್ಪತ್ತೆಂಟರಂದು ಕಾಸರಗೋಡಿನಲ್ಲಿ ನಡೆದಂಥ ಒಂದು ಬಹಿರಂಗ ಸಭೆಯಲ್ಲಿ ಸಹಸ್ರಾರು ಜನರ ಸಮ್ಮುಖದಲ್ಲಿ, ಸಾರ್ವಜನಿಕರ ಸಮ್ಮುಖದಲ್ಲಿ, ತಮ್ಮ ಪಕ್ಷದ ಕಾರ್ಯಕರ್ತರ ಸಮ್ಮುಖದಲ್ಲಿ ನಾವು ಹಿಂದೂಗಳನ್ನು ದೇವಾಲಯಗಳ ಮುಂಭಾಗದಲ್ಲಿ ನೇತಾಕಿ ಜೀವಂತವಾಗಿ ಸುಟ್ಟಾಕ್ತೀವಿ ಅನ್ನೋ ಒಂದು ಭಯಾನಕವಾದಂಥ ಹೇಳಿಕೆಯನ್ನು ಬಹಿರಂಗ ಕೊಡ್ತಾರೆ. ಅದರಿಂದ ಅವರ ಹೇಳಿಕೆಗಳಿಂದ ಉತ್ತೇಜಿತರಾದಂಥ ಆ ಕಾರ್ಯಕರ್ತರು ಸುತ್ತಮುತ್ತಲ ಪ್ರದೇಶಗಳಲ್ಲಿ ಭಯಭೀತಿಯ ವಾತಾವರಣವನ್ನು ಒಂದು ಗಂಟೆ ಎರಡು ಗಂಟೆ ಒಳಗೆ ಸೃಷ್ಟಿ ಮಾಡ್ತಾರೆ. ಇಂತಹ ಪಕ್ಷದ ನಾಯಕರ ಬಗ್ಗೆ ರಾಹುಲ್ ಗಾಂಧಿ ಅವರು ಒಂದೇ ಒಂದು ಮಾತನ್ನು ಕೂಡ ಆಡೋದಿಲ್ಲ. ಅದ್ರ ಜೊತೆಗೆ ಅವರನ್ನು ತಮ್ಮ ಪಕ್ಷದ ಮೈತ್ರಿಕೂಟದ ಪ್ರಮುಖ ಅಂಗಪಕ್ಷವಾಗಿ ಅವರು ಪರಿಗಣನೆ ಮಾಡ್ತಾರೆ. ಇನ್ನು ಕರ್ನಾಟಕ, ತಮಿಳುನಾಡು, ಕೇರಳ ರಾಜ್ಯಗಳಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ನಿರಂತರವಾಗಿ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರನ್ನು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರನ್ನು ಭೀಕರವಾಗಿ ಹತ್ಯೆ ಮಾಡಿರ್ತಕ್ಕಂಥ ಎಂಬತ್ತಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಆರೋಪಿಗಳಾಗಿರ್ತಕ್ಕಂಥ ಎಸ್ ಡಿ ಪಿ ಐ ಮತ್ತು Popular Front of India P F ಐನ ಬೆಂಬಲವನ್ನು ರಾಹುಲ್ ಗಾಂಧಿ ಅವರು ಪಡ್ಕೊಳ್ತಾರೆ. ಕೇವಲ ರಾಹುಲ್ ಗಾಂಧಿ ಮಾತ್ರ ಅಲ್ಲ, ರಾಹುಲ್ ಗಾಂಧಿ ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷ ಎಲ್ಲೆಲ್ಲಿ ಸ್ಪರ್ಧೆ ಮಾಡುತ್ತೆ ಅಲ್ಲೆಲ್ಲೂ ಎಸ್ ಡಿ ಪಿ ಐ ತಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಈ ಸಲ ಚುನಾವಣೆಯಲ್ಲಿ ಹಾಕಲಿಲ್ಲ ಅಂತಂದರೆ ಆ ಎಸ್ ಡಿ ಪಿ ಐ ಮತ್ತು ಪಿ ಎಫ್ ಐ ಜೊತೆಗೆ ರಾಹುಲ್ ಗಾಂಧಿ ಅವರು ಹೊಂದಿರತಕ್ಕಂಥ ಗಾಢವಾದ ನಂಟು ಹೇಗಿದೆ ಅಂತ ಹೇಳಿ ನಮಗೆ ಅರ್ಥ ಆಗ್ತದೆ. ಇನ್ನು ಹಿಂದೂ ಧರ್ಮ ಕಾಲ್ರಾ ಇದ್ದಂತೆ, ಮಲೇರಿಯಾ ಇದ್ದಂತೆ, ಕ್ಯಾಕ್ಟಸ್ ಇದ್ದಂತೆ
சிலவற்றை வந்து நாம் ஒழிக்கத்தான் வேண்டும், எதிர்க்க முடியாது. கொசு, டெங்கு காய்ச்சல், மலேரியா, கொரோனா இதையெல்லாம் வந்து நம்ம எதிர்க்கக்கூடாது, ஒழித்து கட்ட வேண்டும். அப்படிதான் இந்த சனாதனமும்.
ಅಂತ ಹೇಳಿ ಹಿಂದೂಗಳ ಮತಾಂತರಕ್ಕೆ ನಿರಂತರವಾಗಿ ಕುಮ್ಮಕ್ಕು ಕೊಡ್ತಾ ಇರ್ತಕ್ಕಂಥ ಡಿ ಎಂ ಕೆ ಪಕ್ಷದ ಜೊತೆಗೆ ಇವರು ಮೈತ್ರಿ ಮಾಡ್ಕೊಂಡಿರ್ತಕ್ಕಂಥ ನಮಗೆಲ್ಲ ಗೊತ್ತಿರುವಂಥದ್ದು. ಈ ರೀತಿ ಹಿಂದೂ ಧರ್ಮದ ವಿರೋಧಿಗಳನ್ನು, ಹಿಂದೂ ಧರ್ಮೀಯ ಜನರನ್ನು, ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರನ್ನ ಆಡು ಹಗಲೇ ಭೀಕರವಾಗಿ ಹತ್ಯೆ ಮಾಡುವಂಥ ಸಂಘಟನೆಗಳ ಜೊತೆಗೆ ಹಿಂದೂ ನಾಗರಿಕರನ್ನ ಭೀಕರವಾಗಿ ಸಾರ್ವಜನಿಕರ ಸಮ್ಮುಖದಲ್ಲಿ ಹತ್ಯೆ ಮಾಡಬೇಕು ಅನ್ನೋ ಹೇಳಿಕೆ ಕೊಡುವಂಥ ಪಕ್ಷಗಳ ಜೊತೆ ಇವರು ಮೈತ್ರಿ ಮಾಡ್ಕೊಳ್ತಾರೆ ಅಂತಂದರೆ ಹಿಂಸಾತ್ಮಕ ಚಟುವಟಿಕೆಗೆ ಪ್ರಚೋದನೆ ಕೊಡ್ತಾ ಇರ್ತಕ್ಕಂಥದ್ದು, ರಾಹುಲ್ ಗಾಂಧಿ ಮತ್ತು ಅವರ ಮೈತ್ರಿಕೂಟವ ಅಥವಾ ಹಿಂದೂ ಸಂಘಟನೆಗಳ ಪರವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಅಥವಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಂಥ ದೇಶಭಕ್ತ ಸಂಘಟನೆಗಳ ಅನ್ನೋದು ಜನರಿಗೆಲ್ಲ ಅರ್ಥ ಆಗಿರುವಂಥದ್ದು. ಆದರೂ ಕೂಡ ಎಲ್ಲ ಒಂದು ಕಡೆ ಈ ಅಪ್ರಬುದ್ಧ ರಾಜಕಾರಣಿಯಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಪದೇ ಪದೇ ಇಂತಹ ತಮ್ಮ ಬಾಲಿಶ ಹೇಳಿಕೆಗಳಿಂದ ಮತ್ತು ಬೇರೆ ಪಕ್ಷದ ಕಾರ್ಯಕರ್ತರನ್ನ, ತಮ್ಮ ಮೈತ್ರಿಕೂಟದ ಪಕ್ಷದ ಕಾರ್ಯಕರ್ತರನ್ನು ಹಿಂದೂಗಳ ಮೇಲೆ ಎತ್ತಿ ಕಟ್ಟುವಂಥ ಕೆಲಸ, ಹಿಂದೂ ಧರ್ಮೀಯರ ಮೇಲೆ ಎತ್ತಿ ಕಟ್ಟುವಂಥ ಕೆಲಸವನ್ನು, ಹಿಂದೂ ಪರ ಸಂಘಟನೆಗಳ ಮೇಲೆ ಎತ್ತಿ ಕಟ್ಟುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರೋವಂಥದ್ದು. ಯಾಕೆ ಅಂತಂದರೆ ಕಳೆದ ಹತ್ತು ವರ್ಷಗಳಿಂದ ಕೇಂದ್ರದಲ್ಲಿ ಅಧಿಕಾರ ಸಿಗದೆ ಪ್ರತಿ ಕ್ಷಣ ಪ್ರತಿ ನಿಮಿಷ ಅವರು ವಿಲವಿಲ ಅಂತ ಒದ್ದಾಡ್ತಾ ಇರುವಂಥ ರೀತಿ ನೋಡಿದ್ರೆ ಕೇವಲ ಅಧಿಕಾರವನ್ನು ಪಡಿಬೇಕು ಅನ್ನೋ ಒಂದೇ ಒಂದು ದುರುದ್ದೇಶದಿಂದ ಅವರು ಇಂತಹ ಕೆಲಸಗಳನ್ನು, ಹಿಂದೂ ವಿರೋಧಿ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ಚೆನ್ನಾಗಿ ಅರ್ಥ ಆಗುವಂಥ ವಿಷಯ. ರಾಹುಲ್ ಗಾಂಧಿಯವರು ಈ ರೀತಿ ಹೇಳಿಕೆ ಏನು ಕೊಟ್ಟಿದ್ದಾರೆ, ಅದಕ್ಕಿಂತಲೂ ಮುಂಚೆ ಹಿಂಸಾತ್ಮಕ ಕಾರ್ಯಗಳಿಗೆ ಪ್ರಚೋದನೆ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮತ್ತು ಅದರ ಮೈತ್ರಿಕೂಟ ಪಕ್ಷಗಳ ಅಥವಾ ಹಿಂದೂ ಪರ ಸಂಘಟನೆಗಳ ಅಥವಾ ಭಾರತೀಯ ಜನತಾ ಪಾರ್ಟಿಯ ನಾಯಕರ ಅನ್ನೋದನ್ನು ಅವರು ಆತ್ಮವಿಮರ್ಶೆ ಮಾಡಿಕೊಂಡ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಲಹಾಬಾದ್ ಹೈಕೋರ್ಟಿನ ತೀರ್ಪನ್ನು ಜೀರ್ಣ ಮಾಡ್ಕೊಳ್ಳೋಕ್ಕಾಗದೆ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ದೇಶದ ಮೇಲೆ ಇಪ್ಪತ್ತೊಂದು ತಿಂಗಳ ಕಾಲ ಹೇರಿದಂಥ ಭಯಾನಕವಾದಂಥ ತುರ್ತು ಪರಿಸ್ಥಿತಿಯ ಬಗ್ಗೆ ಕಿಂಚಿತ್ತಾದರೂ ರಾಹುಲ್ ಗಾಂಧಿಯವ್ರ ಜ್ಞಾನ ಇದ್ದರೆ ಅವರು ಈ ಥರ ಮಾತುಗಳನ್ನು ಆಡ್ತಾ ಇರಲಿಲ್ಲ ಅಂತ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳೋ ವಿಷಯ. ಎಲ್ಲ ವಿರೋಧ ಪಕ್ಷಗಳ ಎಲ್ಲ ಸಣ್ಣ ಮಟ್ಟ, ದೊಡ್ಡ ಮಟ್ಟದಿಂದ ಸಣ್ಣ ಮಟ್ಟದ ಎಲ್ಲ ಕಾರ್ಯಕರ್ತರನ್ನ, ನಾಯಕರನ್ನು ಜೈಲಿಗೆ ತಳ್ಳಂಥ ಆ ತುರ್ತು ಪರಿಸ್ಥಿತಿ, ಪತ್ರಿಕಾ ಸ್ವಾತಂತ್ರ್ಯದ ಹರಣ, ಇವರ ವಿರುದ್ಧ, ಕಾಂಗ್ರೆಸ್ ಪಕ್ಷದ ವಿರುದ್ಧ, ಇಂದಿರಾ ಗಾಂಧಿಯವರ ವಿರುದ್ಧ ಯಾರೊಬ್ಬರ ಸಾರ್ವಜನಿಕ ಮಾತಾಡಿದ್ರು ಕೂಡ ಆತನನ್ನು ವಿರುದ್ಧ ಕಠಿಣವಾದಂಥ ಪ್ರಕರಣಗಳನ್ನ ದಾಖಲು ಮಾಡಿ ಅವರನ್ನು ಜೈಲ್ಗಟ್ಟುವಂಥ ಕೆಲಸ. ಸಂವಿಧಾನದ ಮುನ್ನೂರ ಐವತ್ತೆರಡನೇ ವಿಧಿಯ ಕೆಳಗೆ ಈ ತುರ್ತು ಪರಿಸ್ಥಿತಿಯನ್ನು ಕಾನೂನು ಬಾಹಿರವಾಗಿ ಹೇರಿದಂಥ ಸಂದರ್ಭದಲ್ಲಿ ಆ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಎಪ್ಪತ್ತೇಳರ ಅವಧಿಯ ಇಪ್ಪತ್ತ ಒಂದು ತಿಂಗಳಲ್ಲಿ ನಡೆದಿರ್ತಕ್ಕಂಥ ಭೀಕರ ಹಿಂಸಾಚಾರ ಇವರು ಪಾಪ ನೆನಪಿಗೆ ಬರ್ತಾ ಇಲ್ಲ. ಇನ್ನು ಶ್ರೀಮತಿ ಇಂದಿರಾ ಗಾಂಧಿಯವರ ಹತ್ಯೆಯ ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪಂಜಾಬ್, ದೆಹಲಿ, ಹರಿಯಾಣ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಬಿಹಾರ ಇಂಥ ರಾಜ್ಯಗಳಲ್ಲಿ ಅಧಿಕೃತ ದಾಖಲೆಗಳ ಪ್ರಕಾರ ಸುಮಾರು ಮೂರು ಸಾವಿರದ ಮುನ್ನೂರ ಐವತ್ತು ಸಿಖ್ ಸಮುದಾಯದ ಜನರನ್ನು, ಆದರೆ ಅನಧಿಕೃತ ಖಚಿತ ಮಾಹಿತಿಗಳ ಪ್ರಕಾರ ಸುಮಾರು ಹದಿನೇಳು ಸಾವಿರಕ್ಕೂ ಹೆಚ್ಚು ಸಿಖ್ ಸಮುದಾಯದ ಜನರನ್ನು ಭೀಕರವಾಗಿ ಹತ್ಯೆ ಮಾಡಿ ಪೆಟ್ರೋಲ್ ಹಾಕಿ ಅವ್ರನ್ನ ಸುಟ್ಟಾಕಿರುವಂಥ ಪ್ರಕರಣಗಳು ಸೇರಿದಾಗೆ ಮಾಡಿದಂಥ ಭಾರತದ ಸ್ವಾತಂತ್ರ್ಯ ನಂತರ ಭಾರತದ ಇತಿಹಾಸದಲ್ಲಿ ನಡೆದಿರ್ತಕ್ಕಂಥ ಅತ್ಯಂತ ಭೀಕರ ಹತ್ಯಾಕಾಂಡ ಏನಿದೆ ಸಿಖ್ ಹತ್ಯಾಕಾಂಡ, ಇದರ ರೂವಾರಿಗಳು ಯಾರು? ಅದೇ ಸಂದರ್ಭದಲ್ಲಿ ಸಾವಿರಾರು ಸಿಖ್ ಸಮುದಾಯದ ಮಹಿಳೆಯರ ಮೇಲೆ ನಡೆದಂಥ ಅತ್ಯಾಚಾರ, ಇಪ್ಪತ್ತಕ್ಕೂ ಹೆಚ್ಚು ಪವಿತ್ರ ಗುರುದ್ವಾರಗಳಿಗೆ ಬೆಂಕಿ ಹಚ್ಚಿರ್ತಕ್ಕಂಥ ಪ್ರಕರಣಗಳು, ಇದನ್ನೆಲ್ಲ ಪಾಪ ರಾಹುಲ್ ಗಾಂಧಿ ಅವರು ಮರ್ತೋಗ್ಬಿಟ್ಟಿದ್ದಾರೆ ಅಂತ ಅಂತ ಅನ್ಸುತ್ತೆ.
ಇವರದ್ದೇ ಮೈತ್ರಿಕೂಟದ ಇನ್ನೊಂದು ಪಕ್ಷವಾಗಿರ್ತಕ್ಕಂಥ ಟಿ ಎಮ್ ಸಿ ಸೇರಿದಾಗೆ ಪಶ್ಚಿಮ ಬಂಗಾಳ ಮತ್ತು ಕೇರಳ ರಾಜ್ಯಗಳಲ್ಲಿ ಪ್ರತಿನಿತ್ಯ ಹತ್ತಾರು ಮಂದಿ ಹಿಂದೂ ಸಂಘಟನೆಗಳ ಕಾರ್ಯಕರ್ತರ ಮೇಲೆ ಭೀಕರವಾದಂಥ ಹಲ್ಲೆಯ ಪ್ರಕರಣಗಳು ದಾಖಲಾಗ್ತಾ ಇರ್ತಕ್ಕಂಥದ್ದು, ದಾಖಲಾಗಿರ್ತಕ್ಕಂಥ ವಿಷಯ. ಹಾಗೆಯೇ ಪ್ರತಿ ವರ್ಷ ಕನಿಷ್ಠ ಐವತ್ತಕ್ಕೂ ಹೆಚ್ಚು ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರ ಭೀಕರವಾದಂಥ ಹತ್ಯೆ ಪ್ರಕರಣಗಳು ಎರಡೂ ರಾಜ್ಯಗಳಲ್ಲಿ ನಡೀತಾ ಇರ್ತಕ್ಕಂಥ ವಿಷಯ ರಾಹುಲ್ ಗಾಂಧಿ ಅವ್ರಿಗೆ ಗೊತ್ತಿಲ್ವಾ? ಗೊತ್ತಿದೆ. ಆದರೆ ಅದರ ವಿರುದ್ಧ ಧ್ವನಿ ಎತ್ತೋದಕ್ಕೆ ಎಲ್ಲೋ ಒಂದು ಕಡೆ ಅವರಿಗೆ ಆತಂಕ. ಎಲ್ಲಿ ನಮ್ಮ ಮೈತ್ರಿಕೂಟದಿಂದ ಇಂಥ ಪಕ್ಷಗಳು ಹೊರಗಡೆ ಹೋಗ್ಬಿಡುತ್ತೋ, ಎಲ್ಲಿ ನಮಗೆ ಅಧಿಕಾರ ಸಿಗುತ್ತೋ ಇಲ್ವೋ, ಇವ್ರನ್ನೆಲ್ಲ ಬಿಟ್ಕೊಟ್ರೆ ಅಂತ ಹೇಳಿ ಆ ಒಂದು ಅಧಿಕಾರದ ಆಸೆಯ ಭಯ ಅವರಲ್ಲಿ ಕಾಡ್ತಾ ಇರ್ತಕ್ಕಂಥದ್ದು. ಇನ್ನು ರಾಹುಲ್ ಗಾಂಧಿ ಅವ್ರನ್ನ ನಾವು ಒಂದು ಮಾತನ್ನು ಅವ್ರು ಕೇಳುವಂಥ ವಿಷಯ ಏನು ಅಂತಂದರೆ, ಅವರು ತಮ್ಮನ್ನು ತಾವು ದತ್ತಾತ್ರೇಯ ಗೋತ್ರದ ಬ್ರಾಹ್ಮಣರು ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಸಹಜವಾಗಿ ಹಿಂದೂಸ್ತಾನ ಭಾರತ ಪಿತೃಪ್ರಧಾನವಾದಂಥ ದೇಶ. ತಂದೆ ಯಾವ ಜಾತಿ, ಯಾವ ಸಮುದಾಯಕ್ಕೆ, ಯಾವ ಮತಕ್ಕೆ ಸೇರ್ತಾರೆ, ಅದೇ ಸಮುದಾಯ, ಅದೇ ಮತಕ್ಕೆ, ಅದೇ ಧರ್ಮಕ್ಕೆ ಮಕ್ಕಳು ಸೇರುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. ಜವಾಹರ್ಲಾಲ್ ನೆಹರೂರವರ ತಾತ ಗಂಗಾಧರ್ ನೆಹರೂರವರ ನಿಜವಾದ ಹೆಸರು ಏನು, ಅವರ ಧರ್ಮ ಯಾವುದು, ಇದೇನಾದರೂ ಮುಕ್ತವಾಗಿ ಸಾರ್ವಜನಿಕವಾಗಿ ಚರ್ಚೆ ಮಾಡಲಿಕ್ಕೆ ಅಥವಾ ಅದರ ಬಗ್ಗೆ ತಿಳಿಸ್ಲಿಕ್ಕೆ ರಾಹುಲ್ ಗಾಂಧಿಯವರು ತಯಾರಾಗಿದ್ದಾರಾ? ಯಾತಕ್ಕೋಸ್ಕರ ಸಾವಿರದ ಒಂಬೈನೂರ ಎಪ್ ನಲವತ್ತೇಳರ ಆಗಸ್ಟ್ ಹದಿನಾರನೇ ತಾರೀಕು ಸ್ವಾತಂತ್ರ್ಯ ಬಂದ ಮಾರನೇ ದಿವಸ ಜವಾಹರ್ಲಾಲ್ ನೆಹರೂರವರು ತಮ್ಮ ವಂಶವೃಕ್ಷದ ಅಷ್ಟೋ ದಾಖಲೆಗಳನ್ನು ಸಂಪೂರ್ಣವಾಗಿ ನಾಶಪಡಿಸಿದ್ದೆ ಯಾತಕ್ಕೆ? ಈ ಸತ್ಯವನ್ನೇನಾದರೂ ರಾಹುಲ್ ಗಾಂಧಿ ಬಹಿರಂಗಪಡಿಸಲಿಕ್ಕೆ ಸಿದ್ಧರಿದ್ದಾರಾ? ಅದು ಅವ್ರು ಸ್ಪಷ್ಟಪಡಿಸ್ಬೇಕು. ಚುನಾವಣೆಗಳು ಬಂತು ಅಂದರೆ ಇದ್ದಕ್ಕಿದ್ದಾಗೆ ಅವರು ಹಿಂದೂ ಧರ್ಮೀಯನಾಗುವಂಥ ರಾಹುಲ್ ಗುಜರಾತು ಮತ್ತು ಉತ್ತರಾಖಂಡಗಳಿಗೆ ಹೋದರೆ ತಾನು ಪರಮ ಶಿವಭಕ್ತ ಅನ್ನೋ ರೀತಿಯಲ್ಲಿ ಫೋರ್ಸ್ ಕೊಡುವಂಥದ್ದು, ಉತ್ತರ ಪ್ರದೇಶಕ್ಕೆ ಹೋದಾಗ ತಾನು ಒಬ್ಬ ವಹಾಬಿ ಅನ್ನೋ ರೀತಿಯಲ್ಲಿ ಆತ ನಡ್ಕೊಳ್ಳುವಂಥದ್ದು, ಈಶಾನ್ಯ ರಾಜ್ಯಗಳಿಗೆ ಹೋದಾಗ ಅವರು ಪ್ರೊಟೆಸ್ಟೆಂಟ್ ಕ್ರಿಶ್ಚಿಯನ್ ತಾನು ಅನ್ನೋ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು, ಇಟಲಿ ಮತ್ತು ಲಂಡನ್ ಮತ್ತು ಅಮೆರಿಕ ದೇಶಗಳಿಗೆ ಹೋದಾಗ ತಾನೊಬ್ಬ ರೋಮನ್ ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಅಂತ ಹೇಳ್ಕೊಳ್ಳೋದು, ನಡ್ಕೊಳ್ಳುವಂಥದ್ದು, ಕೇರಳ ರಾಜ್ಯಕ್ಕೆ ಹೋದಾಗ ತಾನೊಬ್ಬ ಸೆಕ್ಯುಲರ್ ಅಂತ ಹೇಳೋದು, ತಮಿಳುನಾಡಿಗೆ ಹೋದಾಗ ತಾನೊಬ್ಬ ಆಸ್ತಿಕ ಅಂತ ಹೇಳೋದು, ಹಾಗೆ ಕಾಶ್ಮೀರ ಸುತ್ತಮುತ್ತ ಪ್ರದೇಶಗಳಿಗೆ ಹೋದಾಗ ತಾನೊಬ್ಬ ಸೂಫಿ ಅನ್ನೋ ರೀತಿಯಲ್ಲಿ ನಡ್ಕೊಳ್ಳುವಂಥ ವಿಚಿತ್ರ ವ್ಯಕ್ತಿತ್ವದ ರಾಹುಲ್ ಗಾಂಧಿಯವರು. ಅವರ ಅಜ್ಜಿ ಶ್ರೀಮತಿ ಇಂದಿರಾ ಗಾಂಧಿಯವರು ಮದುವೆ ಆಗಿರುವಂಥದ್ದು ಫಿರೋಜ್ ಖಾನ್ ಅವ್ರನ್ನ ನಮಗೆಲ್ಲ ಗೊತ್ತಿರುವಂಥದ್ದು, ಪಾರ್ಸಿ ಮುಸ್ಲಿಂ ಜನಾಂಗದ ವ್ಯಕ್ತಿಯನ್ನು. ಅಲ್ಲಿಗೆ ಅವರ ಮಕ್ಕಳಾದಂಥ ರಾಜೀವ್ ಗಾಂಧಿಯವರಾಗಲಿ ಸಂಜಯ್ ಗಾಂಧಿಯವರಾಗಲಿ ಹಿಂದೂ ಧರ್ಮೀಯರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಾದ ನಂತರ ರಾಜೀವ್ ಗಾಂಧಿಯವರು ಅಂತ ಏನು ಹೇಳ್ತಾರೆ ಇವರು, ರಾಜೀವ್ ಗಾಂಧಿಯವರು ಮದುವೆ ಆಗಿರ್ತಕ್ಕಂಥದ್ದು ರೋಮನ್ ಕ್ಯಾಥಲಿಕ್ ಧರ್ಮದ ಕ್ರಿಶ್ಚಿಯನ್ ಮಹಿಳೆ ಸೋನಿಯಾ ಅವರನ್ನು. ಹಾಗಾಗಿ ರಾಹುಲ್ ಗಾಂಧಿ ಅವರು ಸಹಜವಾಗಿಯೇ ಅವರು ಹಿಂದೂ ಧರ್ಮೀಯರಲ್ಲ ಅನ್ನೋದು ನಮಗೆಲ್ಲ ಗೊತ್ತಿರ್ತಕ್ಕಂಥ ಸತ್ಯ. ಇಷ್ಟಿದ್ರೂ ಕೂಡ ಚುನಾವಣೆ ಸಂದರ್ಭಗಳಲ್ಲಿ ಹಿಂದೂ ಧರ್ಮೀಯರು ಅಧಿಕವಾಗಿರ್ತಕ್ಕಂಥ ರಾಜ್ಯಗಳಲ್ಲಿ ತಾನು ಹಿಂದೂ ಧರ್ಮೀಯ ಅಂತ ಹೇಳೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ನಡ್ಕೊಳ್ತಾರೆ ಅಂತ ಈಗಾಗಲೇ ನಾನು ಹೇಳಿದ್ದೀನಿ. ಈ ರೀತಿ ತಮ್ಮ ಎಡಬಿಡಂಗಿ ನಡೆಗಳಿಂದ ಈಗಾಗಲೇ ನಗೆ ನಗೆಪಾಟ್ಲಿಗೀಡಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಒಂದು ವಿಷಯವನ್ನು ಅರ್ಥ ಮಾಡ್ಕೋಬೇಕು. ಈ ಒಂದು ಸ್ವಾತಂತ್ರ್ಯ ನಂತರದ ಸ್ವಾತಂತ್ರ್ಯ ಪೂರ್ವದ ಇತಿಹಾಸ ತಗೊಂಡಾಗ ಹಿಂದೂಗಳಾಗಲಿ ಹಿಂದೂ ಪರ ಸಂಘಟನೆಗಳಾಗಲಿ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗ್ ದಳ ಇರ್ಬೋದು, ಅಥವಾ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಯಾವುದೇ ಎ ಬಿ ವಿ ಪಿ ಇರ್ಬೋದು, ಯಾವುದೇ ಸಂಘಟನೆಗಳು ಹಿಂಸಾತ್ಮಕ ಪ್ರತಿಭಟನೆಗಳಿಗೆ ಯಾವತ್ತೂ ಕೂಡ ಉತ್ತೇಜನ ಕೊಟ್ಟಿಲ್ಲ ಅನ್ನೋ ಒಂದು ಸತ್ಯವನ್ನು, ಐತಿಹಾಸಿಕ ಸತ್ಯವನ್ನು ಇವರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಒಂದೇ ಒಂದು ಉದಾಹರಣೆ ಕೂಡ ಅವರು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಿಂದೂಪರ ಸಂಘಟನೆಗಳು ತಮ್ಮ ಕಾರ್ಯಕರ್ತರ, ತಮ್ಮ ನಾಯಕರ ಹತ್ಯೆ ಪ್ರಕರಣಗಳಾದಂಥ ಸಂದರ್ಭದಲ್ಲಿ ಕೂಡ ಶಾಂತಿಯುತ ಪ್ರತಿಭಟನೆಗೆ ಅವರು ಮುಂದಾಗಿದ್ದಾರೆ, ಒತ್ತನ್ನು ಕೊಟ್ಟಿದ್ದಾರೆ ಹೊರತು ಯಾವತ್ತು ಹಿಂಸಾತ್ಮಕ ಪ್ರತಿಭಟನೆಗಳಿಗೆ ಯಾವತ್ತೂ ಅವರು ಉತ್ತೇಜನ ಕೊಟ್ಟಿಲ್ಲ, ಇವತ್ತು ಕೊಟ್ಟಿಲ್ಲ, ಮುಂದೆ ಕೂಡ ಕೊಡೋದಿಲ್ಲ ಅನ್ನೋ ಒಂದು ಸತ್ಯವನ್ನು ರಾಹುಲ್ ಗಾಂಧಿಯವರು ಪಾಪ ಮರ್ತಂತಿದೆ. ಅಥವಾ ಗೊತ್ತಿದ್ರೂ ಕೂಡ ಜನರ ದಿಕ್ಕನ್ನು ತಪ್ಪಿಸುವಂಥ ಪ್ರಯತ್ನದಲ್ಲಿ ಹಿಂದೂಗಳ ಮೇಲೆ ಈ ರೀತಿಯ ಇಲ್ಲಸಲ್ಲದ ಆರೋಪಗಳನ್ನು ಹೊರಿಸುವಂಥ ಒಂದು ಸಾಮಾಜಿಕ ವಿರೋಧಿ ಕಾರ್ಯವನ್ನು ಅವ್ರು ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ರಾಹುಲ್ ಗಾಂಧಿ ಅವರಿಗೆ ಮತ್ತೊಮ್ಮೆ ನಾನು ರಾಹುಲ್ ಗಾಂಧಿ ಮತ್ತು ಅವರ ಪಕ್ಷದ ಮುಖಂಡರುಗಳಿಗೆ ನಾನು ಒಂದು ಮನವರಿಕೆ ಮಾಡಿಕೊಡುವಂಥದ್ದು ಮತ್ತು ಅವರಲ್ಲಿ ಕೇಳ್ಕೊಳ್ಳುವಂಥದ್ದು, ಮೊದಲು ನಿಮ್ಮ ನಲವತ್ತೆರಡು ಪಕ್ಷಗಳ I N D I ಒಕ್ಕೂಟದಲ್ಲಿರ್ತಕ್ಕಂಥ ನಿಮ್ಮ ಮೈತ್ರಿ ಪಕ್ಷಗಳು ನಡ್ಕೊಳ್ತಾ ಇರೋಂಥ ರೀತಿ, ಹಿಂದೂಗಳ ಹತ್ಯೆಗೆ ಪ್ರಚೋದನೆ ಕೊಡ್ತಾ ಇರೋವಂಥದ್ದು, ಹಿಂದೂಗಳ ಹತ್ಯೆಯಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು, ಹಿಂದೂ ಸಂಘಟನೆಗಳ ಕಾರ್ಯಕರ್ತರ ಹತ್ಯೆ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು, ಹಿಂದೂ ಕಾರ್ಯಕರ್ತರ ಭೀಕರ ಹಲ್ಲೆಯ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು, ಇದೆಲ್ಲ ನೀವು ದಾಖಲೆಗಳನ್ನು ಹೆಕ್ಕಿ ನೋಡಿದಾಗ ನಿಮಗೆ ಎಲ್ಲ ಸತ್ಯಾಂಶಗಳು ಗೊತ್ತಾಗತ್ತೆ. ಈ ರೀತಿ ಜನರನ್ನು ದಿಕ್ ದಿಕ್ ತಪ್ಪಿಸುವಂಥ ಹೇಳಿಕೆಗಳನ್ನು, ಮಾತುಗಳನ್ನು ಸಾರ್ವಜನಿಕವಾಗಿ ಆಡೋದನ್ನು ಇನ್ನು ಮುಂದಕ್ಕಾದರೂ ಬಿಡಿ. ಯಾಕಂದರೆ ನೀವೇನೇ ಹೇಳಿದ್ರೂ ಸತ್ಯ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಕ್ಷಣ ಮಾತ್ರದಲ್ಲೇ ಜನರಿಗೆ ಸಿಗುವಂಥ ಈ ಕಾಲಘಟ್ಟದಲ್ಲಿ ಇಂತಹ ತಪ್ಪುಗಳನ್ನು ಹೇಳಿ ಮತ್ತೆ ಮತ್ತೆ ನೀವು ನಗಪಾಟ್ಲಿಗೀಡಾಗುವಂಥ ಕೆಲಸ ಮಾಡಬೇಡಿ. ಮತ್ತು ಹಿಂದೂಗಳ ಬಗ್ಗೆ, ಹಿಂದೂ ಸಂಘಟನೆಗಳ ಬಗ್ಗೆ, ಹಿಂದೂ ಸಂಘಟನೆಗಳ ಕಾರ್ಯಕರ್ತರ ಬಗ್ಗೆ ಈ ರೀತಿಯ ಹುರುಳು ಆರೋಪಗಳನ್ನು, ಹುರುಳಿಲ್ಲದ ಆರೋಪಗಳನ್ನು ನೀವು ಮಾಡುವಂಥ ಕೆಲಸ ಬಿಡಬೇಕು ಅಂತ ಹೇಳಿ ನಿಮ್ಮಲ್ಲಿ ನಾನು ಮನವಿ ಮಾಡಿಕೊಂಡು, ಆದರೆ ಒಂದಂತೂ ಸತ್ಯ, ನೀವು ಯಾವ ಅಸತ್ಯವನ್ನು ಸತ್ಯ ಅಂತ ಹೇಳಲಿಕ್ಕೆ ಹೊರಟಿದ್ರೋ ಹಿಂದೂಗಳೆಲ್ಲ ಹಿಂದೂಗಳು ಅಂತ ಹೇಳ್ಕೊಳ್ಳೋರು ಹಿಂಸಾಚಾರಕ್ಕೆ ಒತ್ತನ್ನು ಕೊಡುವಂಥವ್ರು ಅಂತ ಏನು ಹೇಳಿದ್ದೀರಾ, ಅದು ನಿಮ್ಮ ಒಂದು, ನೀವು ಎಷ್ಟು ಕೀಳು ಮಟ್ಟದ ವ್ಯಕ್ತಿ ಮತ್ತು ನೀವು ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳದೆ ಇರ್ತಕ್ಕಂಥ ಎಷ್ಟು ಅಪ್ರಬುದ್ಧ ವ್ಯಕ್ತಿ ಅನ್ನೋದನ್ನು ಮತ್ತೆ ಮತ್ತೆ ರುಜುವಾತುಪಡಿಸ್ತಾ ಇದೆ. ನೀವು ಏನೇ ಹೇಳಿದ್ರು ಕೂಡ ಯಾವತ್ತೂ ಕೂಡ ಹಿಂದೆ ಭೂತಕಾಲದಲ್ಲಿರ್ಬೋದು, ಇವತ್ತು ವರ್ತಮಾನ ಕಾಲದಲ್ಲಿರ್ಬೋದು, ಅಥವಾ ಮುಂದಿನ ಭವಿಷ್ಯತ್ ಕಾಲದಲ್ಲಿರ್ಬೋದು, ಹಿಂದೂಗಳು ಯಾವತ್ತೂ ಅಹಿಂಸಾವಾದಿಗಳಾಗೇ ಇರ್ತಾರೆ. ಅಹಿಂಸೆ ಅಹಿಂಸಾ ಪ್ರತಿಭಟನೆಗಳಿಗೇನೆ ಅವರು ಒತ್ತನ್ನು ಕೊಡ್ತಾರೆ ಹೊರತು ಹಿಂಸಾತ್ಮಕ ಪ್ರತಿಭಟನೆಗಳಿಗೆ ಯಾವತ್ತೂ ಒತ್ತನ್ನು ಕೊಡೋದಿಲ್ಲ, ಅದಕ್ಕೆ ಪ್ರಚೋದನೆಯನ್ನು ಕೊಡಲ್ಲ, ಅದಕ್ಕೆ ಅವ್ರ ಸಹಕಾರವನ್ನು ಕೊಡಲ್ಲ ಅನ್ನೋ ಒಂದು ಸತ್ಯವನ್ನು ತಮ್ಮ ಗಮನಕ್ಕೆ ತರಕ್ಕೆ ಇಚ್ಛಿಸ್ತೀನಿ. ನಮಸ್ಕಾರ.